ನಮಸ್ಕಾರ ನಮಸ್ಕಾರ ಅಮ್ಮ ನಾನು ಯೋಗೇಶ್ ಅಂತ ಅನಾಥಾಶ್ರಮ ಯೋಗೇಶ್ ಮಾತಾಡೋದು ಯಾಕೋ ಬೇಜಾರಾಗಿದ್ದೀರಲ್ಲ ಹೇಳಿ ಏನ್ ಟೆನ್ಷನ್ ಹೇಳಿ ನಿಮ್ ಟೆನ್ಶನ್ ದೂರ ಮಾಡ್ತೀನಿ ನಾನು

ನಾನು ಯೋಗೇಶ್ ಅಂತ ಮಾತಾಡೋದಮ್ಮ ಬೆಂಗಳೂರಿದು ರಾಜಲಕ್ಷ್ಮಿ ಅಂತಾನೆ ತಾನೆ ಹುಡುಗಿ ಹೆಸರು ರಾಜೇಶ್ವರಿ ರಾಜೇಶ್ವರಿ ಮಗು ಎತ್ಕೊಂಡು ಮೂರು ದಿನ ಆಗೈತೆ ಬಂದು ಇಷ್ಟ ದಿನ ಆದ್ರೂ ನಂಬರ್ ಕೊಟ್ಟಿಲ್ಲ ಅವರು ಹೇಗೋ ಕಷ್ಟಪಟ್ಟು ನಂಬರ್ ಇವಾಗ ದೂರ ಆಯ್ತಾ ನಿಮ್ ಟೆನ್ಶನ್ ಸಮಾಧಾನ ಈಗಲೇ ಬನ್ನಿ ಯಾವ ಊರಿಂದ ಬರಬೇಕು ಬಂಗಾರ ಪೇಟೆ ಹತ್ರ ತಿಮ್ಮಾಪುರ ಸರ್ ನಮ್ಮೂರು ನೀವು ಒಂದ್ಸತಿ ನಗ್ ನಗ್ತಾ ಮಾತಾಡಿದ್ರೆ ಈಗ್ಲೇ ಬನ್ನಿ ಅಂತೀನಿ ಇಲ್ಲ ಸರ್ ನನ್ ಅವ್ಳು ನೋಡೋದಂತೆ ನನ್ ದುಃಖ ಅರಿತಾ ಇಲ್ಲ ಸರ್ ತುಂಬಾ ನೋವಾಗ್ಬಿಟ್ಟೈತಿ ನಿಮ್ಗೆ ಹೌದಾ ಯಾಕ್ ಬಿಟ್ರು ಮನೆ ಮನೆ ಬಿಟ್ಟು ಯಾಕೆ ಬಂದ್ರು ಮಗು ಎತ್ಕೊಂಡ್ ಬಂದ್ಬಿಟ್ಟವ್ರಲ್ಲ ಗಂಡನ ಮನೇಲಿ ಕೊಟ್ಟಿದ್ದೀವಿ ಸರ್ ನಾನು ಗಂಡನ ಮನೇಲಿ ನಿಂತ ಬಂದಿದ್ದೀನಿ ಸರ್ ನನ್ಗೆ ಗೊತ್ತಿಲ್ಲ ಹತ್ತು ದಿವಸ ಆಗಿತ್ತು ನಾವು ಡಿಟೇಲ್ ಮಾತಾಡಿ ಮೂರ್ ದಿನ ಆಯ್ತು ಮೂರ್ ದಿನ ಆಯ್ತು ಅವ್ರ ಹತ್ರ ಬಾಯ್ ಬಿಡ್ಸ್ಕೊಳಕ್ ನಾನು ನಿಮ್ ನಂಬರ್ ನ ಸರ್ ಅವ್ಳು ಎಲ್ಲಿದ್ದಾಳೆ ಸರ್ ಒಂದ್ ನಿಮಿಷ ಕೊಡ್ತೀನಿ ಮಾತಾಡಿ ಅವ್ರ ಹತ್ರ ಭಯ ಪಡ್ಬೇಡಿ மக்க முக்கி நீங்க கொடுத்துப்பா மொழி நீங்க சாக்கி எல்லாம் ಎಲ್ಲಿದ್ಯಾ ನೀನು ಇದು ಬೆಂಗಳೂರು ನೆಲ್ಮಂಗ್ಲದಲ್ಲಿರೋದ್ ಆಶ್ರಮ ಅಳಬೇಡಿ ಮೂರ್ ದಿನ ಆಯ್ತು ಬಂದು ಮೂರ್ ದಿನ ಆಯ್ತು ಅವ್ರ ಫೋನ್ ನಂಬರ್ ದೇವ್ರು ಸರ್ ನನ್ಗೆ ಸುಮ್ನೆ ನನ್ಗೆ ಬಂದಂಗಿ ಸರಿ ಇವಾಗ ಸುಮ್ಮನೆ ಆಯ್ತು ಭಯ ಪಡಬೇಡಿ ಅಳ್ಬೇಡಿ ಆ ಟೆನ್ಷನ್ ತಗೊಂಬೇಡಿ ಸರಿ ಸರ್ ಅವ್ರು ಆರಾಮಾಗಿದ್ದಾರೆ ಅವ್ರ್ ಆರಾಮಾಗಿದಾರೆ ನೀವು ಎಲ್ಲಿಂದ ಬರ್ಬೇಕ್ ಇವಾಗ

ಹೇಳಿ ಸರ್ ನೆಲ್ಮಂಗ್ಳ ಗೊತ್ತೂರು ನೆಲ್ಮಂಗ್ಳ ನೆಲ್ಮಂಗ್ಲಾ ಗೊತ್ತ ಸರ್ ನೆಲ್ಮಂಗ್ಲಿಂದ ತವರೇಕೆರೆ ರೋಡ್ ಸೊಂಡೇಗುಪ್ಪ ಅಂತ ಕೇಳಿ ಜನಸ್ನೇಹಿ ಯೋಗೇಶ್ ಅಂತ ಕೇಳಿದಿರಾ ಜನಸ್ನೇಹಿ ಆಶ್ರಮ ಅಂತ ಇದು ಸರಿ ಸರ್ ಆಯ್ತು ಗೊತ್ತಾಗತ್ತಾ ಯಾವಾಗ ಬರ್ತೀರಾ ಆಯ್ತು ಬನ್ನಿ